येनाಕ್ಷರಸಮಾಮ್ನಾಯಮಧಿಗಮ್ಯ ಮಹೇಶ್ವರಾತ್ ಕೃತ್ಸ್ನಂ ವ್ಯಾಕರಣಂ ಪ್ರೋಕ್ತಂ ತಸ್ಮೈ ಪಾಣಿನಯೇ ನಮಃ. ನಮಃ ಸರ್ವೇಭ್ಯಃ ಸಂಸ್ಕೃತ ಬಂಧುಭ್ಯಃ. ಇವತ್ತಿನ ದಿನ ನಾವು ವೃದ್ಧಿಸಂಧಿ ಅದರ ಕುರಿತು ನೋಡೋಣ. ವೃದ್ಧಿಸಂಧಿಗೆ ಪಾಣಿನಿ ಅವರ ಸೂತ್ರ ವೃದ್ಧಿರೇಚಿ ಅಂತಂದರೆ ಆದೇಚಿ ಪರೇ ವೃದ್ಧಿ ಏಕಾದೇಶ ಸ್ಯಾತು. ಆತಂತಂದರೆ ಅಕಾರ ಆಕಾರಗಳಿಗೆ ಏಚ್ ಏಚ್ ಪ್ರತ್ಯಾಹಾರದಲ್ಲಿ ಇರುವಂಥ ವರ್ಣ ಎ ಓ I ಔಗಳು. ಅಂದರೆ ಆಕಾರಗಳಿಗೆ ಎ ಓ I ಔ ಈ ನಾಲ್ಕು ವರ್ಣಗಳು ಬಂದಾವಾಗ ಅದಕ್ಕೆ ಪೂರ್ವ ಮತ್ತು ಪರದ ಸ್ಥಾನದಲ್ಲಿ ವೃದ್ಧಿಸೂಚಕ ವರ್ಣಗಳು ಬರ್ತದೆ ಅಂತ ಹೇಳ್ತಾರೆ. ವೃದ್ಧಿಸೂಚಕ ವರ್ಣ ಅಂತಂದರೆ ಯಾವುದು ಅಂತ ನೋಡೋದಾದರೆ ವೃದ್ಧಿ ರಾಧೈಚ್ ಅಂತ ಪಾಣಿನಿಯ ಸೂತ್ರ. ಆತ್ ಅಂದರೆ ದೀರ್ಘ ಆಕಾರ ಅಂತ, ಐಚ್ ಅಂದರೆ ಪ್ರತ್ಯಾಹಾರ, ಇದರಲ್ಲಿರುವಂಥ ವರ್ಣ I ಮತ್ತು ಅವುಗಳು ಅಂತಂದರೆ ಆಕಾರ, ಐಕಾರ, ಔಕಾರ ಈ ಮೂರು ವರ್ಣಗಳಿಗೆ ವೃದ್ಧಿವರ್ಣಗಳು ಅಂಥೇಳಿ ಪಾಣಿನಿ ಮಹರ್ಷಿಗಳು ಹೇಳ್ತಾರೆ. ಅಂತಂದರೆ ಪೂರ್ವದಲ್ಲಿ ಇರುವಂತಹ ಆಕಾರಗಳಿಗೆ ಎ I O ಔಗಳು ಪರವಾದಾಗ ಎರಡರ ಸ್ಥಾನದಲ್ಲಿ ವೃದ್ಧಿಸೂಚಕವಾದಂತಹ ಆಕಾರ, ಐಕಾರ, ಔಕಾರಗಳು ಬರ್ತದೆ ಅಂತ ಆಯಿತು. ಉದಾಹರಣೆ ನೋಡುವ. ಏಕೈಕಃ, ಏಕ ಕೂಡಿಸು ಏಕಃ, ಏಕಶಬ್ದಸ್ಯ ಅಂತೆ ಅಕಾರಃ, ಏಕಃ ಶಬ್ದಸ್ಯ ಆದೌ ಏಕಾರಃ. ಅಕಾರ ಏಕಾರಯೋಃ ಸ್ಥಾನೆ ವೃದ್ಧಿಸೂಚಕವರ್ಣಃ ಐಕಾರಃ ಆದೇಶಃ ಭವತಿ, ತದಾ ಏಕೈಕಃ ಇತಿ ರೂಪಃ ಭವತಿ. ಎರಡನೇ ಉದಾಹರಣೆ ನೋಡುವ. ಸದೈವ, ಇದರಲ್ಲಿ ಸದಾ ಶಬ್ದದ ಕೊನೆಯಲ್ಲಿ ಆಕಾರವು, ಏವ ಶಬ್ದದ ಆದಿಯಲ್ಲಿ ಏಕಾರವು. ಆಕಾರಕ್ಕೆ ಏಕಾರ ಪರವಾಯಿತು. ಆದ್ದರಿಂದ ಆಕಾರ ಮತ್ತು ಏಕಾರಗಳ ಎರಡರ ಸ್ಥಾನದಲ್ಲಿ ವೃದ್ಧಿಸೂಚಕ ವರ್ಣ ಅಂತಂದರೆ ಐಕಾರವೇ ಬರ್ತದೆ. ಆದ್ದರಿಂದ ಸದೈವ ಅಂತ ಆಯಿತು.
ಮಹೈಶ್ವರ್ಯ, ಮಹಾ ಐಶ್ವರ್ಯ. ಮಹಾಶಬ್ದದ ಕೊನೆಯಲ್ಲಿ ಆಕಾರ ಇದೆ, ಐಶ್ವರ್ಯ ಶಬ್ದದ ಆದಿಯಲ್ಲಿ ಐಕಾರ ಇದೆ. ಆಕಾರ ಮತ್ತು ಐಕಾರಗಳಿಗೆ ಬರುವಂಥ ವೃದ್ಧಿಸೂಚಕ ವರ್ಣ ಅಂತಂದರೆ ಐಕಾರವೇ. ಆದ್ದರಿಂದ ಮಹೈಶ್ವರ್ಯ ಅಂತ ರೂಪ ಆಯಿತು. ವನ ಓಷಧಿ, ವನೌಷಧಿ. ವನ ಶಬ್ದದ ಕೊನೆಯಲ್ಲಿ ಅಕಾರ, ಔಷಧಿ ಶಬ್ದದ ಆದಿಯಲ್ಲಿ ಔಕಾರ, ಅಕಾರಕ್ಕೆ ಔಕಾರ ಪರವಾಯಿತು. ಅಂದ ಅಕಾರ ಓಕಾರಗಳ ಸ್ಥಳದಲ್ಲಿ ವೃದ್ಧಿಸೂಚಕವಾದಂತಹ ಔಕಾರ ಬಂದರೆ ವನೌಷಧಿ ಅಂತ ಆಯಿತು. ಹಾಗೆ ಮಹಾ ಔಷಧಂ, ಮಹೌಷಧಂ. ಮಹಾಶಬ್ದದ ಕೊನೆಯಲ್ಲಿ ಆಕಾರ ಇದೆ, ಔಷಧ ಶಬ್ದದ ಆದಿಯಲ್ಲಿ ಔಕಾರ ಇದೆ. ಆಕಾರ ಔಕಾರ ಎರಡು ಸೇರಿಸಿದರೆ ಮಹೌಷಧ ಅಂತ ರೂಪ ಆಯಿತು. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂತಂದರೆ, ಎ ಐಕಾರಗಳು ಪರವಾದಾಗ ವೃದ್ಧಿಸೂಚಕ ವರ್ಣ ಅಂತಹ ಐಕಾರವೇ ಬರ್ತದೆ. ಓ ಔಕಾರಗಳು ಪರವಾದಾಗ ಅದಕ್ಕೆ ಸರಿಯಾದಂಥ ವೃದ್ಧಿಸೂಚಕ ವರ್ಣ ಅಂತಂದರೆ ಔಕಾರವೇ ಎಂಬುದಾಗಿ ನಾವು ಇಲ್ಲಿ ಗಮನಿಸಬೇಕು. ಇದೇ ರೀತಿಯಾಗಿ ಋಕಾರವೂ ಪರವಾದಾಗ ಕೂಡ ಅದು ಸಂಧಿ ಆಗ್ತದೆ. ವಿಶೇಷ ಉದಾಹರಣೆಗಳು ಇಲ್ಲ ಹೇಳುವಂಥ ದೃಷ್ಟಿಯಿಂದ ಉದಾಹರಣೆಯನ್ನು ನಾನಿಲ್ಲಿ ಕೊಡ್ತಾ ಇಲ್ಲ. ಈ ಹಂತದಲ್ಲಿ ಇಷ್ಟು ಸಾಕು ಹೇಳುವಂಥ ದೃಷ್ಟಿಯಿಂದ ನಾನು ಋಕಾರವನ್ನು ತೆಗೆದುಕೊಂಡಿಲ್ಲ. ಇವತ್ತಿನ ಪಾಠವನ್ನು ಮುಗಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜಯತು ಸಂಸ್ಕೃತಂ, ಜಯತು ಮನುಕುಲಂ.